ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ savings ವಿಡಿಯೋ. ಇವತ್ತು ಖಂಡಿತವಾಗ್ಲೂ savings ವಿಡಿಯೋ ಅಂತ ನಾನು ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳಿದ್ದಾರೆ savings ವಿಡಿಯೋ ಮಾಡಿ ಸಿಸ್ಟರ್ ಅಂತ. ಹೋಗ್ತಾ ಹೋಗ್ತಾ ದಿನ ಒಂದು savings ವಿಡಿಯೋಗಳು ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಆದರೆ ನೀವು ಏನು ಮಾಡಬೇಕು ಅಂದರೆ ಪೂರ್ತಿಯಾಗಿ ವಿಡಿಯೋ ನೋಡಬೇಕು. ವಿಡಿಯೋ ಇಷ್ಟ ಆದರೆ ನೀವು ಒಂದೇ ಒಂದು ಲೈಕ್ ಕೊಟ್ಟು ಹೋದರೆ ನನಗೂ ಕೂಡ ಖುಷಿಯಾಗುತ್ತೆ. ಅದಾದಮೇಲೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆವಾಗಲೂ ಕೂಡ ನನಗೆ ಖುಷಿಯಾಗುತ್ತೆ. ಇವತ್ತು ನನ್ನ savings ಏನಿದೆ ಆ ಸೇವಿಂಗ್ಸ್ನ ನಾನು ಹಾಕ್ತಾಯಿದ್ದೀನಿ ನಿಮ್ಮ ಮುಂದೆನೇ. ಅಂದರೆ ದಿನ ನನಗೆ ಎಷ್ಟು ಸಿಗುತ್ತೆ ಅನ್ನೋದನ್ನ ಸೇರಿಸಿ ನಾನು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ತೀನಿ. ಇಲ್ಲ ಯಾವ ಥರ ಆದರೂ savings ಮಾಡಿದರೆ ಅದನ್ನು ಕೂಡ ನಾನು ಸೇವಿಂಗ್ ಮಾಡ್ಕೊಂಡು ಹೋಗ್ತೀನಿ. ಈ ಥರ ನಾನು ಸೇವಿಂಗ್ಸ್ನ ಮಾಡ್ತಾ ಹೋಗ್ತಾ ಇರ್ತೀನಿ. ನೋಡಿ, ನಾನು 2 ದಿನದಿಂದ ಹಾಕಿರಲಿಲ್ಲ, ಹಾಗಾಗಿ ಇವತ್ತೇ ನಾನು ನಿಮ್ಮ ಮುಂದೆನೇ ಹಾಕ್ತಾಯಿದ್ದೀನಿ. ಓಕೆನಾ? ಆಲ್ಮೋಸ್ಟ್ ತುಂಬ್ತಾ ಬರ್ತಾಯಿದೆ, ಬಟ್ ನೋಡಬೇಕು ಇದರಲ್ಲಿ ಎಷ್ಟಿದೆ ಏನು ಅಂತೆಲ್ಲ ನೋಡಬೇಕು. ಅಂದರೆ ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟೆಲ್ಲ savings ಮಾಡಿದ್ದೀನಿ. ಯಾವ ಥರ ಅಂತ ಹೇಳಿದ್ರೆ, ಇದು ಬಂದು ನಾನು ಎಷ್ಟು ಸಿಗುತ್ತೆ ಅಷ್ಟು. ನಾನು ಯಾವುದಾದ್ರೂ savings ಮಾಡಿದ್ರೆ, ಯಾವುದಾದ್ರಲ್ಲಿ ಹಣ ಮಿಕ್ಸಿದ್ರೆ ಎಲ್ಲ ಹೊರಗಡೆ ಹೋಗಿ ಬಂದು ಹಣ ಮಿಕ್ಸಿದ್ರೆ ಆ ದುಡ್ಡು, ಇಲ್ಲ ನಾನು ರೇಷನ್ ಅಕ್ಕಿ ತೊಗೊತೀನಿ, ರೇಷನ್ ಅಕ್ಕಿ ತೊಗೊಂಡು ನಾನು ಅದಾದಮೇಲೆ ಅದನ್ನು ನಾನು ಯೂಸ್ ಮಾಡಲ್ಲ, ಯೂಸ್ ಮಾಡದೇ ಇರೋ ಬೇರೆಯವ್ರಿಗೆ ಕೊಟ್ಟರೆ ಅದರಲ್ಲೇ ಒಂದಿಷ್ಟು ಅಮೌಂಟ್ ಬರುತ್ತೆ, ಅದನ್ನು ಕೊಡ್ತೀನಿ. ಇವಾಗ ನನಗೆ ತಿಂಗಳಿಗೆ 2 ಸಿಲಿಂಡ್ರು ಬರುತ್ತೆ, ಸಾರಿ ತಿಂಗಳಿಗೆ ಒಂದು ಸಿಲಿಂಡ್ರು ಬರುತ್ತೆ. ಆದರೆ ಒಂದು ನಮಗೆ 2 ತಿಂಗಳು 2.5 ತಿಂಗಳು ಬರುತ್ತೆ. ಆದರೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಸಿಲಿಂಡ್ರು ಕೊಟ್ಬಿಡ್ತೀನಿ. ಅದರಲ್ಲೂ ಕೂಡ ಅಮೌಂಟೆಲ್ಲ ಸಿಕ್ಕಿದ್ರೆ ಏನು ಮಾಡ್ತೀನಿ ಅಂದರೆ ಆ ಅಮೌಂಟನ್ನು ಕೂಡ ಇದರಲ್ಲಿ ಹಾಕ್ತೀನಿ, ಅಕ್ಕಿ ಅಮೌಂಟನ್ನು ಕೂಡ ಇದರಲ್ಲಿ ಹಾಕ್ತೀನಿ. ಈ ಥರ ನಾನು ಸೇವಿಂಗ್ಸ್ನ ಮಾಡ್ಕೊಂಡು ಬರ್ತೀನಿ. ಅದಾದಮೇಲೆ ಕಿಚನ್ ಸೇವಿಂಗ್ಸ್ ಅಂತ ಏನು ಹೇಳ್ತೀನಲ್ಲ, ಕಿಚನ್ ಸೇವಿಂಗ್ಸಲ್ಲೂ ಕೂಡ ಅದರಲ್ಲಿ ಮಿಕ್ಕಿರೋ ಹಣನ ಅದನ್ನು ತೆಗೆದು ಹಾಕ್ತೀನಿ. ಇದೆಲ್ಲ ನಾನು ಸೇರಿದ್ರೆ ಕಿಚನ್ ಸೇವಿಂಗ್ಸ್ ಯಾವ ಥರಪ್ಪ ಅಂತ ಹೇಳಿದ್ರೆ, ಹೀಗೆ ಹೇಳ್ತಾ ಬರ್ತಾಯಿದ್ದೀನಲ್ಲ ಆ ಥರ. ಎಷ್ಟೋ ಜನ ಮನೇಲಿ ಡಿಪೋ ಅಕ್ಕಿನ ತಿನ್ಬೋದು, ಅದೇನು ಚೆನ್ನಾಗಿಲ್ಲ ಅಂತ ಏನಿಲ್ಲ. 3-4 ಸತಿ ವಾಶ್ ಮಾಡಿ ಚೆನ್ನಾಗಿ ತಿನ್ಬೋದು. ನಾನು ಕೂಡ ಅವಾಗವಾಗ ಬಳಸ್ತೀನಿ, ಬಳಸಲ್ಲ ಅಂತ ನಾನು ಹೇಳಲ್ಲ. ಯಾಕೆಂದರೆ ಎಮರ್ಜೆನ್ಸಿಗೆ ಇಟ್ಟಿರ್ತೀನಿ. ಇಲ್ಲ ಮನೇಲಿ ಏನಾದರೂ ಸಾಂಬಾರು ಮಾಡಿದಾಗ ಬಿಸಿ ಬಿಸಿ ಅನ್ನ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನಾನು ಆ ಮಿಕ್ಕಿದ್ದನ್ನು ಕೊಟ್ಬಿಡ್ತೀನಿ. ಅದರಲ್ಲಿ ಸಿಕ್ಕೋ ಅಮೌಂಟು ಈ 300 400 ಆ ಥರ ಸಿಗುತ್ತಲ್ಲ, ಆ ಅಮೌಂಟನ್ನು ತೊಗೊಂಡು ಇದರಲ್ಲಿ ಹಾಕ್ಬಿಡ್ತೀನಿ. 1 kg 20 ರೂಪಾಯಿಗೆ ತೊಗೋತಾರೆ ಇಲ್ಲಿ ಕೂಡ ಎಲ್ಲರೂ ಕೂಡ. ಹಾಗಾಗಿ ನಾನು ಕೊಟ್ಬಿಡ್ತೀನಿ. ನನಗೆ ಕೊಟ್ಟಾಗ ನಾನು ಒಂದು ತಿಂಗಳದ್ದು ಅಕ್ಕಿ ಇಟ್ಕೊಂಡ್ರೆ ನನಗೆ ಅದು 3-4 ತಿಂಗಳು ಬರುತ್ತೆ. ಹಾಗಾಗಿ ಇನ್ನೂ 4 ತಿಂಗಳದ್ದು ಏನು ಮಾಡ್ತೀನಿ ಅಂದರೆ ಅಕ್ಕಿನ ಕೊಟ್ಬಿಡ್ತೀನಿ. ನೆಕ್ಸ್ಟ್ ಸಿಲಿಂಡ್ರು ಕೂಡ ಹಾಗೇ ಮಾಡ್ತೀನಿ. ಮತ್ತಾದಮೇಲೆ ಏನು ಹೇಳೋದು, ಕಿಚನಲ್ಲಿ ಏನೆಲ್ಲ ನಾನು savings ಮಾಡ್ತೀನಿ. ಇವಾಗ ಹಾಲು ತರಿಸ್ತೀನಿ ನಾನು. ಹಾಲ್ದು ಕಾಫಿ ಟೀ ಜಾಸ್ತಿ ಕುಡಿಯಲ್ಲ ನಮ್ಮ ಮನೇಲಿ, ಮಕ್ಕಳು ಕೂಡ ಹಾಲು ಕುಡಿಯಲ್ಲ, ತುಂಬ ಹಠ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಹಾಲು ಅವ್ರಿಗೂ ಕೂಡ ಕೊಡೋಲ್ಲ. ಯಾವಾಗಾದರೂ ನೆನಪಾದರೆ ಮಾತ್ರ ಕೇಳ್ತಾರೆ, ಆವಾಗ ಕೊಡ್ತೀನಿ. ಊಟ ಏನಾದರೂ ಮಾಡಿಲ್ಲ ಅಂದರೆ ಆವಾಗ ಕೇಳಿದ್ರೆ ಕೊಡ್ತೀನಿ. ಆ ಥರ ನಾನು ದಿನ ನಾನು ಒಂದು ನನ್ನ ಹಸ್ಬೆಂಡ್ ಬಂದು ಅದಕ್ಕೆ 100 ರೂಪಾಯಿ ಅಂತ ಕೊಟ್ಬಿಡ್ತಾರೆ. ನಿನ್ನ ಖರ್ಚಿಗೆ ಡೈಲಿ ಹಾಲು ಮೊಸರು ಏನು ಬೇಕು ಅನ್ನೋದನ್ನ ತಗೋ ಅಂತ 100 ರೂಪಾಯಿ ಕೊಟ್ಬಿಡ್ತಾರೆ. ಅದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಅದರಲ್ಲಿ ನಾನು ಬಂದು ಒಂದು ಅರ್ಧ ಲೀಟ್ರ್ ತೊಗೋತೀನಿ, 1 ಲೀಟ್ರ್ ತೊಗೊಳ್ಳಲ್ಲ, ಅರ್ಧ ಲೀಟ್ರ್ ತೊಗೋತೀನಿ. ಚಳಿಗಾಲ ಇದ್ದರೆ ಮೊಸರು ತೊಗೊಳ್ಳಲ್ಲ, ಸ್ಕಿಪ್ ಮಾಡ್ತೀನಿ. ಈಗ ಬೇಸಿಗೆಗಾಲ ಬರ್ತಾಯಿದೆಯಲ್ಲ, ಹೀಗಾಗಿ ಬೇಕಾದ್ರೆ ಮೊಸರು ಬೇಕಾದ್ರೆ ತೊಗೋತೀನಿ, ಇಲ್ಲಾಂದರೆ ಮನೇಲೇ ನಾನು ಹಾಲನ್ನು ಮಿಕ್ಸಿ ಮೊಸರನ್ನ ಹಾಕೋತೀನಿ. ಅದರಲ್ಲೂ ಕೂಡ savings ಮಾಡ್ತೀನಿ. ಈ ಥರ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ತೀನಿ. ಇದರಲ್ಲಿ ಎಷ್ಟಾಗಿದೆ ಆಲ್ಮೋಸ್ಟ್ ನೀವು ನೋಡ್ತಾ ಇರ್ಬೋದು, ಅದು ಒಳಗಡೆ ಹೋಗ್ತಾ ಇಲ್ಲ. ಆಲ್ಮೋಸ್ಟ್ ಮುಕ್ಕಾಲು ಭಾಗ ತುಂಬೋಗಿದೆ, ಓಕೆನಾ? ಮುಕ್ಕಾಲು ಭಾಗ ತುಂಬೋಗಿದೆ. ಇದನ್ನು ಓಪನ್ ಮಾಡೋ ವಿಡಿಯೋ ಬೇಕು ಅಂದರೆ ಹೇಳಿ, ನಾನು ನಿಮಗೆ ತೋರಿಸ್ತೀನಿ. ಈ ಥರ ನಾನು savings ಮಾಡ್ಕೊಂಡು ಬರ್ತೀನಿ. ಅದಲ್ಲದೆ ನಾನು ಬಂದು ಅದರಲ್ಲಿ 70 ರೂಪಾಯಿ 75 ರೂಪಾಯಿ ಆ ಥರ ಉಳಿದಿದ್ದನ್ನ ನಾನೇನು ಮಾಡ್ತೀನಿ, ಹಾಕ್ಕೊಂಡು ಬರ್ತೀನಿ. ನಾನು ಅದು ಇಟ್ಕೊಳ್ಳಲ್ಲ ಹಾಗೆಯೇ. ನಾನಿವಾಗ ಅರ್ಧ ಲೀಟ್ರು ಹಾಲು ತರಿಸಿದ್ರು ನನಗೆ 2 ದಿನ ಆಗುತ್ತೆ. ಅರ್ಧ ಲೀಟ್ರು ಮೊಸರು ತರಿಸಿದ್ರು ಕೂಡ ನನಗೆ 2 ದಿನ ಆಗುತ್ತೆ. ಆ ಥರ ನಾನು ಸೇವಿಂಗ್ನ ಮಾಡ್ಕೊಂಡು ಬರ್ತೀನಿ. ಇವಾಗ ಮೊಸರು ಬೇಕೇ ಬೇಕು, ಬೇಸಿಗೆ ಕಾಲ ಅಲ್ವಾ, ಹಾಗಾಗಿ ತರಿಸ್ಕೊಂಡ್ರೆ ಆ ಥರ ಮಾಡ್ತೀನಿ. ಇಲ್ಲ ಏನಾದರೂ ಹಾಲು ಏನಾದರೂ ಉಳಿದಿದೆ ಅಂದರೆ ಸ್ವಲ್ಪ ಮೊಸರು ಹಾಕಿ ನಾನು ಮೊಸರು ಮಾಡಿಕೊಂಡು ನೆಕ್ಸ್ಟ್ ದಿನ ತಿಂತೀವಿ. ಆ ಥರ savings ಮಾಡ್ಕೊಂಡು ಹೋಗ್ತೀನಿ. ಇನ್ನು ಅಕ್ಕಿ ಹೇಳಿದ್ನಲ್ಲ, ಹಾಗೆಯೇ ಎಮರ್ಜೆನ್ಸಿಗೆ ಅಂತ ನಾನು ಬೆಳಗ್ಗೆ ತಿಂಡಿಗೆಲ್ಲ ಮಾಡಿದ್ರೆ ನಾನು ಸಣ್ಣ ಅಕ್ಕಿನೇ ಹಾಕ್ತೀನಿ ಮಾಮೂಲಿ. ಮತ್ತು ಡಿಪೋ ಅಕ್ಕಿ ಬಂದು ಮಧ್ಯಾಹ್ನ ಟೈಮಲ್ಲಿ ಮೊಸರು ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಏನು ಮಾಡ್ತೀನಿ ಅಂದರೆ, ದಪ್ಪ ಅಕ್ಕಿಲಿ ಒಂದು ಪಾವು ಹಾಕಿ ಅದರಲ್ಲೂ ಕೂಡ ಅನ್ನ ಮಾಡಿಕೊಂಡು ಮೊಸರು ಜೊತೆ ತಿನ್ಕೋತೀವಿ, ಚೆನ್ನಾಗಿರುತ್ತೆ. ಅದಾದಮೇಲೆ ಬಿಸಿಬೇಳೆ ಬಾತ್ ಮಾಡಬೇಕಾದ್ರೂ ಕೂಡ ನಾನು ದಪ್ಪ ಅಕ್ಕಿನೇ ಹಾಕಿ ಮಾಡ್ತೀನಿ. ಆವಾಗಲೂ ಕೂಡ ಅಂದರೆ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊಂಡು ಹೋಗೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸೇವಿಂಗ್ಸ್ನ ನಾನು ಮಾಡ್ಕೊಂಡು ಬರ್ತೀನಿ. 20 ರೂಪಾಯಿ 10 ರೂಪಾಯಿನೂ ಕೂಡ ನಾನು ಸೇವಿಂಗ್ಸ್ನ ಮಾಡ್ತೀನಿ. ಯಾಕೆಂದರೆ ಎಷ್ಟೇ ಇರಲಿ ಕಿಚನ್ ಸೇವಿಂಗ್ಸ್ ಅಂತ ಇದು ಡಬ್ಬ ಇಟ್ಟಿರೋದು ನಾನು. ಕಿಚನಲ್ಲಿ ನಾನು ಎಷ್ಟೇ savings ಮಾಡಿದ್ರು ಕೂಡ ನಾನು ಅದನ್ನು ಇದಕ್ಕೆ ಹಾಕ್ಕೊಳ್ಳೋದು, ಓಕೆನಾ? ಕಾಯಿನ್ಸ್ ಮಾತ್ರ ಹಾಕೋಲ್ಲ, ಕಾಯಿನ್ಸ್ ಬಂತು ಬೇರೆ ಇದೆ, ಕಾಯಿನ್ಸ್ದೇ ಬೇರೆ ಸೇವಿಂಗ್ಸ್ನ ಮಾಡ್ತಾಯಿದ್ದೀನಿ. ಅದನ್ನು ಬಂದು ಕಾಯಿನ್ಸ್ ಸೇವಿಂಗ್ಸ್ ಅಂತ ಮಾಡ್ತೀನಿ. ಇನ್ನು ಬಂದು ತರಕಾರೀಲಿ ಹೇಳಬೇಕು ಅಂದರೆ ತರಕಾರೀಲಿ ಕೂಡ ನಾನು ಸೇವಿಂಗ್ಸ್ನ ಮಾಡ್ತೀನಿ. ಇವಾಗ ನನಗೆ ವಾರಕ್ಕೆ ಒಂದು 500 ರೂಪಾಯಿ ಕೊಡ್ತಾರೆ ಅಂದ್ಕೊಳ್ಳಿ, ಕೊಡ್ತಾರೆ ಖಂಡಿತವಾಗ್ಲೂ 500 ರೂಪಾಯಿ ಕೊಡ್ತಾರೆ. ಅದರಲ್ಲಿ ನಾನು ಒಂದು 300 ರೂಪಾಯಿ, 350, 400 ಆ ಥರ ಅಷ್ಟು, ಅದಕ್ಕಿಂತ ನಾನು ಕಡಿಮೆನೇ ತೊಗೊಂಡು ಬರ್ತೀನಿ. ಹೇಳಿದ್ದು ಒಂದು ಲೆಕ್ಕದಲ್ಲಿ ಅಷ್ಟು ನಾನು ಖರ್ಚು ಮಾಡಿದ್ರು ಕೂಡ ಮಿಕ್ಕಿದ ದುಡ್ಡನ್ನೆಲ್ಲ ಇನ್ನೂ ವಾರಕ್ಕೆ ನನಗೆ 150, 200 ರೂಪಾಯಿ ಆ ಥರ ಮಿಕ್ಕುತ್ತಲ್ಲ, ಆ ದುಡ್ಡನ್ನು ತೊಗೊಂಡು ಬಂದು ಇದಕ್ಕೇ ಹಾಕೋದು, ಇದಕ್ಕೇ. ಯಾಕೆಂದರೆ ಕಿಚನ್ ಸೇವಿಂಗ್ಸ್ ಅಂತ ಬೇರೆ ಇಟ್ಟಿದ್ದೀನಿ, ಆಮೇಲೆ ನನ್ನ savings ಅಂತಲೇ ಬೇರೆ ಇಟ್ಟಿದ್ದೀನಿ, ಮತ್ತು ಗೋಲ್ಡ್ savings ಅಂತಲೇ ಬೇರೆ ಇಟ್ಟಿದ್ದೀನಿ. ಹಲವಾರು ರೀತಿ savings ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಲ್ಲನೂ ಕೂಡ ಒಂದೇ ಕಡೆ ಹಾಕೊಳ್ಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಈ ಥರ ಸೇವಿಂಗ್ಸ್ಗಳನ್ನ ಬೇರೆ ಬೇರೆ ಮಾಡ್ಕೊಂಡು ಹೋದರೆ ನಮಗೂ ಕೂಡ ಲೆಕ್ಕನೂ ಸಿಗುತ್ತೆ, ಖುಷಿನೂ ಆಗುತ್ತೆ. ನೋಡಿ, ಕಿಚನ್ ಸೇವಿಂಗ್ಸ್ ಅನ್ನೋದು ನೋಡಿ ಮುಕ್ಕಾಲು ಭಾಗ ಆಲ್ಮೋಸ್ಟ್ ಆಯ್ತಾನೆ ಬಂತು. ಇವಾಗ ನಾನು ಇದನ್ನು ಮಾತ್ರ ಓಪನ್ ಮಾಡಬೇಕು. ಇವಾಗ ಗೋಲ್ಡ್ savings ಅಂದರೆ ನಾನು ಒಂದು ಗೋಲ್ ಮಾಡ್ಕೊಂಡಿರ್ತೀನಿ, ಗೋಲ್ಡ್ ತಗೋಬೇಕು ನಾನು, ಅದಕ್ಕೋಸ್ಕರ ಒಂದು ಇವಾಗ ರಿಂಗ್ ತೊಗೋಬೇಕು, ಹೇರಿಂಗ್ಸ್ ತೊಗೋಬೇಕು ಅಂತ ನಾನು ಅಂದ್ಕೊಂಡಿರ್ತೀನಿ. ಅದನ್ನು ನಾನು ಈ ಥರ ಇವಾಗ ನಾನು ಹೇಳಿದ್ದೀರಲ್ಲ, ಈ ಥರ ಬರೆದಿಡ್ತೀನಿ. ಈ ಥರ ಬರೆದ್ಬಿಟ್ಟು ನಾನು ಹಾಕೋತೀನಿ. ಮತ್ತು ಇವಾಗ ನಾನು ಕಿಚನ್ ಸೇವಿಂಗ್ಸ್ ಅಂತಲೇ ಮಾಡ್ತಾಯಿರೋದು, ಅದಕ್ಕೋಸ್ಕರ ನಾನು ಕಿಚನ್ ಸೇವಿಂಗ್ಸೇ ನಾನು ಮಾಡ್ಕೊಂಡು ಹೋಗ್ತಾ ಇರೋದು. ಇದರಲ್ಲಿ ಎಷ್ಟೇ ಇದ್ದರೂ ಕೂಡ ಕಿಚನ್ ಸೇವಿಂಗ್ಸೇ ಮಾಡ್ಕೊಂಡು ಹೋಗೋದು. ಎಷ್ಟೇ ಹಣ ಸಿಗಲಿ ನನಗೆ ಕಿಚನ್ ಸೇವಿಂಗ್ಸ್ ಇದರಲ್ಲೇ ಮಾಡ್ಕೊಂಡು ಹೋಗೋದು. ಹಾಗಾಗಿ ನಾನು ಯಾವುದೇ ಕಿಚನ್ ಸೇವಿಂಗ್ಸಲ್ಲಿ ನನ್ನ ಹಣ ಸಿಕ್ಕಿದ್ರೆ ಇದನ್ನು ಮಾಡ್ಕೊಂಡು ಹೋಗ್ತೀನಿ. ನೀವು ಕೂಡ ಈ ಥರ ಪಾರ್ಟ್ ಆಫ್ ಮಾಡ್ಕೊಬಿಡಿ, ಆವಾಗ ನಿಮಗೆ ಈಸಿ ಆಗುತ್ತೆ. ಇವಾಗ ಗೋಲ್ಡ್ savings ಮಾಡ್ತಾಯಿದ್ದೀರಿ ಅಂದರೆ ನಿಮಗೆ ಡಿಸ್ಟರ್ಬ್ ಆಗಲ್ಲ. ಗೋಲ್ಡ್ savings ನೀವು ಡೈಲಿ ಇಷ್ಟು ಹಾಕಲೇಬೇಕು ಅಂತ ಹೇಳಿದ್ರೆ ಅದನ್ನು ನೀವು ಹಾಕಿ ಆ ಗೋಲ್ಡ್ ನಿಮಗೆ ಕಂಟಿನ್ಯೂ ಆಗಿ ಒಂದು ವರ್ಷ ಆದಮೇಲೆ ನೀವು ಗೋಲ್ಡ ತೊಗೋಬೇಕು ಅಂದ್ಕೊಂಡ್ರೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಮಧ್ಯೆ ತೆಗೆಯಂಗಿಲ್ಲ. ಇದು ನೋಡಿ ಕಿಚನ್ ಸೇವಿಂಗ್ಸ್ ಅಂದರೆ ತುಂಬ ಸೇವಿಂಗ್ಸ್ಗಳಿರುತ್ತೆ, ಒಂದೊಂದು ಸತಿ ಬೇಗ ತುಂಬುತ್ತೆ, ಒಂದೊಂದು ಸತಿ ಬೇಗ ತುಂಬಲ್ಲ. ಅದಕ್ಕೋಸ್ಕರ ಕಿಚನ್ ಸೇವಿಂಗ್ಸ್ ಅನ್ನೋದೇ ಬೇರೆ ಮಾಡಿಕೊಂಡು, ಅದಲ್ಲದೆ ಚಿಲ್ಲರೆಗಳು ಚೇಂಜ್ಗಳು ಏನಾದರೂ ಸಿಕ್ಕಿದ್ರೆ ನಾವು ಅದನ್ನು ಕೂಡ ಹಾಕೋಬೋದು. 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಎಷ್ಟೇ ನಾವು ಸೇವಿಂಗ್ಸ್ನ ಮಾಡ್ಕೊಂಡೋದ್ರೂ ಕೂಡ ಆ ಥರ ಕಿಚನ್ ಸೇವಿಂಗ್ಸ್ ಇದರಲ್ಲಿ ಹಾಕ್ಕೊಳ್ಬೋದು, ಅದರಲ್ಲಿ ಭೇದ ಭಾವ ಇಲ್ಲ. ಇದನ್ನು ಏನು ಮಾಡ್ತೀರಾ ಸಿಸ್ಟರ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದನ್ನು ಕೂಡ ಹೇಳ್ತೀನಿ ಏನು ಮಾಡ್ತೀನಿ ಅಂತ. ಇದನ್ನು ಕೂಡ ನಾನು ಏನು ವೇಸ್ಟ್ ಮಾಡಲ್ಲ. ಯಾವಾಗಾದರೂ ನನಗೆ ಪ್ರಾಬ್ಲಮ್ ಏನಾದರೂ ಬಂತು ಅಂದರೆ ಮಧ್ಯದಲ್ಲೇ ತೆಗಿತೀನಿ ಖಂಡಿತವಾಗ್ಲೂ. ಹೆವಿ ಪ್ರಾಬ್ಲಮ್, ತುಂಬಾ ಪ್ರಾಬ್ಲಮ್ ಆಗೋಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತೆಗಿತೀನಿ. ಇಲ್ಲ ನನಗೆ ಏನಿಲ್ಲ ನಾರ್ಮಲ್ ಪ್ರಾಬ್ಲಮ್ ಅದನ್ನೆಲ್ಲ ಸಾಲ್ವ್ ಮಾಡ್ಕೋಬೋದು ಅಂತ ಹೇಳಿದ್ರೆ ನಾನು ಆ ಮಧ್ಯದಲ್ಲೇ ತೆಗಿಯೋಕ್ಕೆ ಹೋಗಲ್ಲ.
ಯೋಚನೆ ಮಾಡ್ತೀನಿ ನಾನು ಕೂಡ. ಜಾಸ್ತಿ ಪ್ರಾಬ್ಲಮ್ ಇದ್ದರೆ ಮಾತ್ರ ತೆಗೆಯೋದು, ಇಲ್ಲಾಂದರೆ ಇಲ್ಲ, ಆ ಥರ ಮಾಡ್ತೀನಿ ನಾನು. ಈ ಥರ ಸೇವಿಂಗ್ಸ್ಗಳನ್ನ ನಾನು ಮಾಡ್ಕೊಂಡು ಹೋಗ್ತೀನಿ. ಖಂಡಿತವಾಗ್ಲೂ ನೀವು ಹೆಣ್ಮಕ್ಳೇ ಸೇವಿಂಗ್ಸ್ನ ಮಾಡಿ ಕಿಚನಲ್ಲಿ ಈ ಥರ ಒಂದು ಹುಂಡಿನ ತೆಗೆದು ಇಟ್ಕೊಬಿಡಿ. ಆವಾಗ ನಿಮಗೆ ಯಾವುದೇ ಥರ savings ಬಂದರೂ ಕೂಡ ನೀವು ಖಂಡಿತವಾಗ್ಲೂ ಸೇವಿಂಗ್ನ ಮಾಡ್ಕೊಂಡು ಹೋಗ್ಬೋದು ಅಲ್ವಾ? ಏನಂತೀರಾ? ಈ ವಿಡಿಯೋ ಇಷ್ಟ ಆಯಿತಾ ನಿಮಗೆ? ಇಷ್ಟ ಆದರೆ ಏನು ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಸ್ವಲ್ಪ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರಾ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಆದರೆ ಒನ್ ಡೇ ಒಂದು ಕಮೆಂಟ್ನ ಹಾಕಿ, ಸರಿನಾ? ಕಮೆಂಟ್ ಹಾಕಿ, ನನಗೆ ಖುಷಿಯಾಗುತ್ತೆ. ನಿಮ್ಮ ಕಮೆಂಟ್ಗೆ ಖಂಡಿತವಾಗ್ಲೂ ರಿಪ್ಲೈನ ಕೊಡ್ತೀನಿ ನಾನು ನೋಡಿದ ತಕ್ಷಣ. ದಿನ ನಾನು ಒಂದು ಎಷ್ಟು ವ್ಯೂಸ್ ಬಂದಿದೆ ಏನು ಅಂತ ಆ ಥರ ನೋಡ್ತೀನೋ ಏನೋ ಗೊತ್ತಿಲ್ಲ, ಕಮೆಂಟ್ ಯಾರು ಮಾಡಿದ್ದೀರಾ ಅನ್ನೋದನ್ನ ಜಾಸ್ತಿ ನೋಡ್ತೀನಿ, ಖುಷಿಯಾಗುತ್ತೆ ನನಗೆ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.